ಏನ್ ಇಬ್ರು ಸಾಲಿ ಬರ್ತೀರಿಲ್ಲ? ನಾವ್ ಹೊಂಟಿವ್ ನೋಡ್ರಿ. ನಾವು ಸರ್ಕಾರಿ ಶಾಲೆಗೆ ಬರುದಿಲ್ಲ. ಎದಕ್ ಹಿಂಗಂತೀರಿ? ನಮ್ ಸರ್ಕಾರಿ ಶಾಲ್ಯಾಗ ಏನ್ ಕಡಿಮೆ ಆಗೈತಿ ನೀವು ಸುದ್ದಿ ಕೇಳಿರಿಲ್ಲ? ಏನದು? ನಮ್ ಶಾಲ್ಯಾಗ ಡಿಜಿಟಲ್ ಸ್ಮಾರ್ಟ್ ಬೋರ್ಡ್ ಒಂದೈತಿ. ನಮ್ ಸರ್ ದಿನಾಲು ಅದ್ರಾಗ ಪಾಠ ಮಾಡ್ತಾರ. ರೈಮ್ಸ್, ಗ್ರಾಮರ್, ವಿಜ್ಞಾನದ ಕೌತುಕಗಳು, ಪ್ರಯೋಗ, ಗಣಿತದ ಚಟುವಟಿಕೆಗಳು, ಇತಿಹಾಸದ ಪುರಾವೆಗಳು, ಅಕ್ಷಾಂಶ, ರೇಖಾಂಶ, ಎನಿಮೇಷನ್ ವಿಡಿಯೋಗಳು ಎಲ್ಲಾ ತೋರಿಸಿ ಎಷ್ಟ್ ಚಂದ ಹೇಳ್ತಾರ. ಅಯ್ಯ ಹೌದನು? ನಮಗ್ ಗೊತ್ತನ ಇರ್ಲಿಲ್ಲ. ನಾವು ಸರ್ಕಾರಿ ಶಾಲೆ ಬರ್ತೀವಿ, ಹೋಗುಂ ಬರ್ರಿ. ಬರ್ರಿ ಹೋಗುಣ್ರಿ.
ಓ ನಮಸ್ಕಾರ ಬಸಪ್ಪನವ್ರಿಗೆ.
ನಮಸ್ಕಾರ ಪಾಯರಣ್ಣ.
ಹಾ, ಏನು?
ಅಲ್ಲ, ಕೇಳೇನು ಸುದ್ದಿ?
ಏನು?
ಅಲ್ಲೇ ನಮ್ಮ ಹೊನ್ನರಳ್ಳಿ ಬೇಲ್ಮಟ್ಟಿ ಎರಡು ಸಾಲಲ್ದ ಮತ್ತೆ ಸುಳಿಬಾಯಿಗೂ ಡಿಜಿಟಲ್ ಸ್ಮಾರ್ಟ್ ಬೋರ್ಡ್ ಬಂದಾವಂತು.
ಹಾ, ಹೌದಾ?
ಏನ್ ಪುಣ್ಯ ಮಾಡಿ ಓ ಈರಣ್ಣ, ನಮ್ಮ ಸಾಲಿ ಕಲಿ ಮಕ್ಕಳು.
ಏ ಬಾಳ ಚಲೋ ಆತ್ ನೋಡಪ್ಪ. ಬರೇ ಮೂರ ಒಂದ್ ಸುದ್ದಿ ಹೇಳ್ತೀರಿ ನಾ.
ಹಾ,
100 ಸಾಲಿಗೆ ಈ ಸೇವಾ ಸೌಲಭ್ಯ ಸಿಗ್ತಾವಂತ.
ಹೌದು, ನಮ್ಮ ರಾಜ್ಯದಾಗ ಯಾವ ಮತಕ್ಷೇತ್ರ ಹಾಗೂ ಇಲ್ಲದ ಸೌಲಭ್ಯ ನಮ್ಮ ಮತಕ್ಷೇತ್ರಕ್ಕ ಐತಿ. ಅದ್ಹೆಂಗಂದ್ರ ಒಬ್ಬ ಪುಣ್ಯಾತ್ಮರು ಇಂಥ ಸೌಲಭ್ಯ ತಂದಾರಪ್ಪ. ನಮ್ಮ ಸರ್ಕಾರಿ ಶಾಲೆಗೆ ಹೋಗುವ ಮಕ್ಕಳು ಶಿಕ್ಷಣದೊಳಗೆ ಹಿಂದೆ ಉಳಿಬಾರ್ದು, ಶಿಕ್ಷಣದೊಳಗ ಅತಿ ಹೆಚ್ಚಿನ ಶಿಕ್ಷಣ ಪಡಿಬೇಕು, ಕಲಿಕೆಯೊಳಗೆ ಮುಂದೆ ಬರಬೇಕು, ಶಾಲೆಯರಾಗಿ ಒಳ್ಳೆ ಬದುಕು ಕಟ್ಕೋಬೇಕಂತ ಅವ್ರ ಮಹಾ ಕನಸಪ್ಪ.
ಇಷ್ಟು ಖರ್ಚು ಮಾಡಿದ ಪುಣ್ಯಾತ್ಮರು ಯಾರಪ್ಪ?
ಅವ್ರು ಯಾರಿಗೂ ಗೊತ್ತಿಲ್ಲ, ಅವರೇ ನಮ್ಮ ಹುನಗುಂದ ಮತಕ್ಷೇತ್ರದ ಹೆಮ್ಮೆಯ ಶಾಸಕರು ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು.
ಯಾರಪ್ಪ? ಹೌದು,
ಅವರೇ ಇಷ್ಟೆಲ್ಲ ಸಾಲಿಗೆ ಸೌಲಭ್ಯ ತಂದವರು. ನಿಜವಾಗಿ ಹೇಳ್ಬೇಕಂದ್ರ ನಾವೆಲ್ಲರೂ ಕೂಡಿ ಅವರಿಗೆ ಧನ್ಯವಾದ ಹೇಳಬೇಕು.
ಹೇಳ್ಬೇಕು, ಧನ್ಯವಾದ ಹೇಳ್ಬೇಕು, ಧನ್ಯವಾದ ಹೇಳ್ಬೇಕು.
ಈ ಭಾರತ ಹಳ್ಳಿಗಳ ದೇಶ. ಭೌತಿಕವಾಗಿ, ಬೌದ್ಧಿಕವಾಗಿ ಹೇರಳ ಸಂಪನ್ಮೂಲವನ್ನ ಹೊಂದಿದ ಈ ದೇಶ ತನ್ನ ಒಡಲಲ್ಲಿ ಅದೆಷ್ಟೋ ಅಗಣಿತ ಪ್ರತಿಭಾವಂತರನ್ನ ಗ್ರಾಮಗಳ ನೆಲೆಯಿಂದ ವಿಶ್ವಕ್ಕೆ ಕಾಣಿಕೆಯಾಗಿ ಕೊಟ್ಟಿದೆ. ಇಂಥ ನಮ್ಮ ಹಳ್ಳಿಗಳು ಆಧುನಿಕ ತಂತ್ರಜ್ಞಾನ ಸಹಿತವಾದ ಗುಣಮಟ್ಟದ ಶಿಕ್ಷಣವನ್ನ ಹೊಂದುವ ನಿಟ್ಟಿನಲ್ಲಿ ಘನ ಕರ್ನಾಟಕ ಸರ್ಕಾರ 10 ಹಲವು ಯೋಜನೆಗಳ ಮೂಲಕ ಕಾರ್ಯನಿರತವಾದದ್ದು ಶ್ಲಾಘನೀಯವಾಗಿದೆ.
ಇದಕ್ಕೆ ಪೂರಕವೆಂಬಂತೆ ಕಲಿಕಾ ಬಲವರ್ಧನೆಯ ಗುರಿಗೆ ಇನ್ನಷ್ಟು ಬಲ ತುಂಬಿ ಕರ್ನಾಟಕ ರಾಜ್ಯದ ಶಿಕ್ಷಣ ರಂಗದಲ್ಲೊಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬಹುದಾದ ಕಾರ್ಯಸಾಧನೆಗೆ ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್ ಅವರು ಸಾಕ್ಷಿಯಾಗಿದ್ದಾರೆ. ಬಾಗಲಕೋಟ್ ಜಿಲ್ಲೆಯ ಹುನಗುಂದ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಉನ್ನತ ಗುಣಮಟ್ಟದ ಆಧುನಿಕ ಶಿಕ್ಷಣ ಹೊಂದುವಂತಾಗಲು ಪ್ರತಿಯೊಂದು ಶಾಲೆಯಲ್ಲಿಯೂ ಸ್ಮಾರ್ಟ್ ಕ್ಲಾಸ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಡಿಎಂಎಫ್ ಯೋಜನೆಯಡಿಯಲ್ಲಿ ನಿರ್ಮಿತಿ ಕೇಂದ್ರದ ಸಹಯೋಗದೊಂದಿಗೆ ಪ್ರಾರಂಭಿಕ ಹಂತದಲ್ಲಿ ಆಯ್ದ 100 ಶಾಲೆಗಳಲ್ಲಿ ಆಧುನಿಕ ತಂತ್ರಜ್ಞಾನವುಳ್ಳ ಡಿಎಸ್ಇಆರ್ಟಿಯ ಡಿಜಿಟಲ್ ಕಂಟೆಂಟ್ ಸಹಿತವಾದ 75 ಇಂಚಿನ 4K interactive flat panel with AI based bright class tool ವ್ಯವಸ್ಥೆ, microphone, Bluetooth trolley speaker, UPS, tab with keyboard, CCTV with micro SD card, 2UR ಇಂತಹ ಅತ್ಯಾಧುನಿಕ ತಾಂತ್ರಿಕ ಉಪಕರಣಗಳನ್ನು ಪ್ರತಿಯೊಂದು ಶಾಲೆಯಲ್ಲಿಯೂ ಅಳವಡಿಸಿ ಶಿಕ್ಷಕರಿಗೆ ತರಬೇತಿ ನೀಡಿ ನಮ್ಮ ಹಳ್ಳಿಯ ಮಕ್ಕಳು ಕೂಡ ತಂತ್ರಜ್ಞಾನ ಸಹಿತವಾದ ಗುಣಾತ್ಮಕ ಶಿಕ್ಷಣವನ್ನು ಪಡೆಯುವಲ್ಲಿ ಈ ಕನ್ನಡ ನಾಡಿಗೆ ಮಾನ್ಯ ಶಾಸಕರು ಮಾದರಿಯಾಗಿದ್ದಾರೆ. ಒಬ್ಬ ಜನಪ್ರತಿನಿಧಿ ಮನಸ್ಸು ಮಾಡಿದರೆ ಏನೆಲ್ಲ ಸಾಧಿಸಬಹುದು ಎಂಬುದಕ್ಕೆ ಮಾನ್ಯ ಶಾಸಕರು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾರೆ. ಇವರ ಈ ಕಾರ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಶಿಕ್ಷಣ ಇಲಾಖೆಯ ಪರವಾಗಿ ಹಾಗೂ ಸಮಸ್ತ ವಿದ್ಯಾರ್ಥಿ ವೃಂದದ ಪರವಾಗಿ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಧನ್ಯವಾದಗಳು ಮಾನ್ಯ ಶಾಸಕರಿಗೆ.
ಎಲ್ಲರಿಗೂ ನಮಸ್ಕಾರ.
ಈ ಕ್ಲಿಪ್ ಅನ್ನ ತಯಾರು ಮಾಡಿರ್ತಕ್ಕಂಥ ಶ್ರೇಯಾಂಶ್ ಕೋಲೂರ್.
ಇವತ್ತು ಬಹಳ ಹೆಮ್ಮೆ ಏನಂತ ಹೇಳಿದ್ರೆ, ಒಬ್ಬ ಶಿಕ್ಷಣ ಸಚಿವನಾಗಿ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ನಿಮ್ಮ ಜನಪ್ರಿಯ ಶಾಸಕರು, ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಸನ್ಮಾನ್ಯ ವಿಜಯ್ ಕಾಶಂಪುರ್ ಅವರ ಒಂದು ಮತಕ್ಷೇತ್ರದಲ್ಲಿ, ಹುನಗುಂದ ಮತಕ್ಷೇತ್ರದಲ್ಲಿ ಏನು ಜಿಲ್ಲಾ ಖನಿಜ ನಿಧಿ ಏನಿದೆ, DMF funds ಏನಿದೆ, ಅದು ಸಂಪೂರ್ಣವಾಗಿ ಇವತ್ತು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನನ್ನ ಶಿಕ್ಷಣ, ನನ್ನ ಶಾಲಾ ಇಲಾಖೆಗೆ ಸುಮಾರು 100 ಶಾಲೆಗೆ ಸ್ಮಾರ್ಟ್ ಕ್ಲಾಸ್ಗಳನ್ನ ಕೊಡ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನ ಬಹಳ ಹಠಾಚಲದಿಂದ ಇವತ್ತು ತಗೊಂಡು ಬಂದು ಇವತ್ತು ನಮ್ಮ ಹುನಗುಂದ ಮತಕ್ಷೇತ್ರದ ಎಲ್ಲ ಮಕ್ಕಳಿಗೂ ಕೂಡ ಯಾರು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಓದ್ತಾ ಇದ್ದಾರೆ ಅವರ ಭವಿಷ್ಯಕ್ಕೆ ಒಳ್ಳೇದಾಗಬೇಕು ಅಂತಕ್ಕಂಥದ್ದನ್ನ ಏನು ವಿಜಯ್ ಕಾಶಂಪುರ್ ಅವರು, ನಿಮ್ಮ ಶಾಸಕರು, ನಿಮ್ಮ ನೆಚ್ಚಿನ ಶಾಸಕರು ಮಾಡ್ತಾ ಇದ್ದಾರೆ. ನಾನು ವಿಶೇಷವಾಗಿ ಅವರ ಚಿಂತನೆಗೆ, ಆಲೋಚನೆಗೆ, ಅವರ ಬದ್ಧತೆಗೆ ಮತ್ತೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಈ ಚಿಂತನೆಯನ್ನು ಏನ್ ಮಾಡಿದ್ದಾರೆ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ನಾನು ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿ ನಾನು ಒಬ್ಬ ಶಿಕ್ಷಣ ಸಚಿವನಾಗಿ ಅವರ ಕೈ ಜೋಡಿಸಿ ಹುನಗುಂದ ಮತಕ್ಷೇತ್ರದ ಯಾವುದೇ ಥರದ ಶಿಕ್ಷಣ ಇಲಾಖೆ ಪರವಾಗಿ ಇಲ್ಲ ಯಾವುದೇ ಇಲಾಖೆ ಆಗಲಿ ಆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾನು ಒಬ್ಬ ಶಿಕ್ಷಣ ಸಚಿವನಾಗಿ ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೀನಿ. ಇವತ್ತು ಏನು ನೀವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ನಮ್ಮ ಮಕ್ಕಳ ಭವಿಷ್ಯದ ಹಬ್ಬ ಅಂತಕ್ಕಂಥ ಹೇಳಿ ಕರೆದ್ರೆ ತಪ್ಪಾಗಲಾರದು. ಈ ಹಬ್ಬಕ್ಕೆ ವಿಶೇಷವಾಗಿ ನಿಮ್ಗೆಲ್ಲರಿಗೂ ಕೂಡ ಶುಭವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿಯ ಮಧು ಬಂಗಾರಪ್ಪ. ನಮಸ್ಕಾರ.
ನಮ್ಮ ಶಾಸಕರು ನಮ್ಮ ಹೆಮ್ಮೆ.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ.
ಅವರಿಂದ
ಹುನಗುಂದ ಮತಕ್ಷೇತ್ರದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಖನಿಜ ನಿಧಿಯಲ್ಲಿ ಸುಮಾರು 7.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕನ್ನಡ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅತ್ಯಂತ ಆಧುನಿಕವಾದ ತಂತ್ರಜ್ಞಾನದಿಂದ ಇವತ್ತು ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳಿಗೆ ಇವತ್ತು ಒದಗಿಸುವಂಥದ್ದು ಇವತ್ತು ನಾನು ಮುಂದಾಗಿದ್ದೇನೆ. ಈಗಾಗಲೇ 100 ಶಾಲೆಗಳಿಗೆ ಈ ಸ್ಮಾರ್ಟ್ ಕ್ಲಾಸನ್ನು ಇವತ್ತು ನಾವು ಪ್ರಾರಂಭಗೊಳಿಸ್ತಾ ಇದ್ದೇವೆ. ಇದರ ನಿರ್ವಹಣೆ ಜವಾಬ್ದಾರಿ ಇವತ್ತು ನಮ್ಮ ಶಿಕ್ಷಕರು ಮತ್ತು ಸರ್ಕಾರಿ ಅಧಿಕಾರಿಗಳು. ಯಾಕಂದರೆ ಇದು ಒಂದು ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ಅತ್ಯಂತ ತಾಂತ್ರಿಕ ಒಂದು ಮುಂದುವರೆದಂತಹ ಒಂದು ವಿಜ್ಞಾನದಿಂದ ಇವತ್ತು ನಮ್ಮ ಮಕ್ಕಳು ಕೂಡ ಖಾಸಗಿ ಶಾಲೆಗಿಂತ ಏನು ಕಡಿಮೆ ಇಲ್ಲ ಅನ್ನೋ ಹಾಗೆ ಇವತ್ತು ನಮ್ಮ ಸರ್ಕಾರ ಕೂಡ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಶಿಕ್ಷಣ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ಮಧು ಬಂಗಾರಪ್ಪನವರು ಅವರ ಒಂದು ಸಲಹೆ ಮೇರೆಗೆ ಇವತ್ತು ನಾವು ಈ ಒಂದು ಸ್ಮಾರ್ಟ್ ಕ್ಲಾಸ್ ಯೋಜನೆ 100 ಶಾಲೆಗೆ ಒದಗಿಸುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಆದ ಕಾರಣ ನಾನು ಎಲ್ಲ ನಮ್ಮ ಶಿಕ್ಷಕರ ವೃಂದಕ್ಕೂ ಇವತ್ತು ವಿನಂತಿ ಮಾಡ್ಕೊಳ್ತೇನೆ, ಇವತ್ತೇನು ಈ ಒಂದು ಅತ್ಯಂತ ಆಧುನಿಕ ತಂತ್ರಜ್ಞಾನದಿಂದ ಕೊಡಲಾದಂತಹ ಈ ಒಂದು ಸ್ಮಾರ್ಟ್ ಕ್ಲಾಸ್ ಅನ್ನ ಸದುಪಯೋಗ ಆಗಬೇಕು, ಅದು ಮಕ್ಕಳಿಗೆ ಮುಟ್ಟಬೇಕು, ಮಕ್ಕಳಿಗೆ ತಿಳಿಯುವ ಹಾಗೆ ಅವರಿಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು ಉಂಟು ಮಾಡುವಂತ ನಿಟ್ಟಿನಲ್ಲಿ ಮತ್ತು ಎಲ್ಲ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಗೆ, ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆ ಅಂದ್ರೆ ಸಹಜವಾಗಿ ಜನರಲ್ಲಿ ಒಂದು ನೋಡೋ ನೋಟವೇ ಬೇರೆ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಮಕ್ಕಳು ಬರಬೇಕು, ಅವರಿಗೂ ಕೂಡ ಎಲ್ಲ ಸವಲತ್ತುಗಳು ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಮೂಡಿಸೋದ್ರ ಜೊತೆಗೆ ಇವತ್ತು ಇದನ್ನ ಕಾರ್ಯವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಇವತ್ತೇನು ಒಂದು ಮಾತನ್ನು ಹೇಳ್ತಾರೆ, the destination of a nation shaped in its classrooms ಅಂತ. ಅಂದ್ರೆ ಒಂದು ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥದ್ದು ಒಂದು ಶಾಲೆಯ ಕೊಠಡಿಯಲ್ಲಿದೆ ಅನ್ನೋ ಹಾಗೆ. ಅಂದ್ರೆ ಮಕ್ಕಳ ಭವಿಷ್ಯವೇ ಈ ದೇಶದ ಭವಿಷ್ಯ. ಆ ನಿಟ್ಟಿನಲ್ಲಿ ಇವತ್ತು ಈ ಯೋಜನೆಯನ್ನು ಇವತ್ತು ಕೊಡ್ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಹೆಚ್ಚಿನ ಶಾಲೆಯನ್ನ ಬರೋ ದಿನಗಳಲ್ಲಿ, ಬಹುತೇಕ ಇವತ್ತು 100 ಶಾಲೆಗೆ ಪ್ರಾಯೋಗಿಕವಾಗಿ ನಾವು ತೆಗೆದುಕೊಂಡಿದ್ದೇವೆ. ಇನ್ನು ಬರೋ ದಿನಗಳಲ್ಲಿ ಹೆಚ್ಚಿನ ಒಂದು ಶಾಲೆಗಳಿಗೆ ಕೂಡ ಕ್ಲಾಸ್ ರೂಮ್ ಇವತ್ತು ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು ಮತ್ತು ಕೊಠಡಿಗಳನ್ನ ಕಟ್ಟುವಂಥದ್ದಾಗಿರ್ಬೋದು, ಮೂಲಭೂತ ಸೌಕರ್ಯಗಳು ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದಕ್ಕೆ ಖಂಡಿತವಾಗಿ ನಾನು ಮುಂದಾಗ್ತೇನೆ. ಆದ ಕಾರಣ ನನ್ನ ಶಿಕ್ಷಕ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ತಾವು ಇದನ್ನ ನಿರ್ವಹಣೆಯನ್ನ ಸಮರ್ಪಕವಾಗಿ ಮಾಡಿ ಇವತ್ತು ಮಕ್ಕಳಿಗೆ ಒಂದು ಉತ್ಸಾಹ, ಹೆಚ್ಚಿನ ಆಸಕ್ತಿಯನ್ನ ಉಂಟು ಮಾಡುವಂಥದ್ರಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿ. ಯಾವತ್ತೂ ನಾನು ಶಿಕ್ಷಣಕ್ಕೋಸ್ಕರ, ಶಿಕ್ಷಣಕ್ಕೆ ನಮ್ಮ ತಂದೆಯವರ ಆದಿಯಾಗಿ ಈ ಮತಕ್ಷೇತ್ರದಲ್ಲಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದು ಕೂಡ ತಮಗೆ ಗೊತ್ತಿರುವಂಥದ್ದು. ಬರೋ ದಿನಗಳಲ್ಲಿ ನಾನು ಕೂಡ ತಮ್ಮ ಜೊತೆಗೆ ಯಾವುದೇ ನಮ್ಮ ಸರ್ಕಾರಿ ಶಾಲೆಗಳನ್ನ ಇವತ್ತು ಉನ್ನತಿಗೊಳಿಸೋಕ್ಕೋಸ್ಕರ ನಾನು ಯಾವತ್ತೂ ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ತಮ್ಮ ಮುಖ್ಯ ಗುರುಗಳಿಗೆ ಮತ್ತು ವಿಶೇಷವಾಗಿ ಮಕ್ಕಳಿಗೆ, ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ಯೋಜನೆಯ ಸದುಪಯೋಗವನ್ನು ತಾವು ಪಡ್ಕೊಂಡು ಒಳ್ಳೆಯ ಭವಿಷ್ಯದ ಮಕ್ಕಳಾಗಿ, ಒಳ್ಳೆಯ ಭವಿಷ್ಯದ ಪ್ರಜೆಗಳಾಗಿ ಈ ದೇಶದ ಇವತ್ತು ತತ್ವ ಸಿದ್ಧಾಂತವನ್ನ, ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ತತ್ವದ ಮೇಲೆ ಈ ದೇಶವನ್ನು ಕಟ್ಟುವಂತಹ ಮಕ್ಕಳಾಗಿ ಹೊರಹೊಮ್ಮಬೇಕು ಅನ್ನೊಂದು ಹಾರೈಕೆಯನ್ನ, ಶುಭಾಶಯಗಳನ್ನ ತಮಗೆ ಮತ್ತೊಮ್ಮೆ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
ಈ ವರ್ಷ ನಮ್ಮ ಶಿಕ್ಷಣ ಇಲಾಖೆ ಕಲಿಕಾ ಬಲವರ್ಧನೆ ವರ್ಷವನ್ನಾಗಿ ಮಾಡ್ತಾ ಇರೋದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಈ ಬಲವರ್ಧನೆಗೆ ಪೂರಕವಾಗಿ ಶೈಕ್ಷಣಿಕ ವಾತಾವರಣ ನಿರ್ಮಿಸಲಿಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಹುನಗುಂದ ಮತಕ್ಷೇತ್ರದ ಸರ್ಕಾರಿ.